ಸ್ನೇಹಿತರೆ, ಈಗ ಬುಧವಾರ ಬೆಳಿಗ್ಗೆ ಸುಮಾರು 2 ಗಂಟೆ ಸಮಯ ಮುಂಜಾನೆ. ಈ ಸಮಯದಲ್ಲಿ ಸಹ ನಮ್ಮ ಹಿಂದೆ ಕಾಣೋ ಹಾಗೆ ಸಾರ್ವಜನಿಕರು ರಾತ್ರಿ ಅಂದ್ರೆ ಬೆಳಿಗ್ಗೆ 2 ಗಂಟೆ ಆದರೂ ಇನ್ನೂ ಬರ್ತಾನೆ ಇದ್ದಾರೆ. ಹಾಗೂ ಈ ಕಡೆ ಇನ್ನೂ ಸಹ ಮುಂದೆ ಕಾಯ್ತಾನೆ ಇದ್ದಾರೆ. ಸೊ ಇವತ್ತು ನಮ್ಮ ಅಂದಾಜು ಪ್ರಕಾರ ಸುಮಾರು 2,10,000 ಜನ ಮಂಗಳವಾರ ಬೆಳಿಗ್ಗೆ 5 ಗಂಟೆಯಿಂದ ಈ ಬುಧವಾರ ಬೆಳಿಗ್ಗೆ 5 ಗಂಟೆಯ ನಡುವೆ 2,10,000ರಿಂದ 15,000 ಜನ ದರ್ಶನ ಪಡ್ಕೊಳ್ತಾ ಇದ್ದಾರೆ ಅಂತ ನಾವು ಅಂದಾಜಿಸಿದ್ದೇವೆ. ಇವತ್ತು ದರ್ಶನದ ಅವಧಿ 2 ಗಂಟೆಯಿಂದ ಹಿಡಿದು 5-6 ಗಂಟೆವರೆಗೂ ಸಹ ತೆಗೆದುಕೊಂಡಿದೆ. ಬಹುಶಃ ಇನ್ನು ಬರುವ ದಿನಗಳಲ್ಲಿ ಸರಿ ಸಾಧಾರಣವಾಗಿ 3ರಿಂದ 6 ಗಂಟೆವರೆಗೆ ದರ್ಶನ ಆಗಬಹುದು. ಯಾಕೆಂದ್ರೆ ಬರುವ ಜನ ಹೋದ ವರ್ಷಕ್ಕಿಂತ ಡಬಲ್ ಇದೆ. ನಾವು ಮಂಗಳವಾರ ಅಂದ್ರೆ ನಿನ್ನೆ ದಿನ 1 ಲಕ್ಷ ಬರಬಹುದು ಅಂತ ನಿರೀಕ್ಷೆ ಮಾಡಿದ್ವಿ. ಈಗ 2,10,000 ದಾಟಿದೆ ಈಗಾಗಲೇ. ಹಾಗಾಗಿ ಬರೋ ಸಂಖ್ಯೆ ಡಬಲ್ ಆಗಿರೋದ್ರಿಂದ ದರ್ಶನಕ್ಕೆ ಸಮಯನೂ ಕೂಡ ಹೆಚ್ಚಿಗೆ ತೆಗೆದುಕೊಳ್ತಾ ಇದೆ. ಸೊ 3ರಿಂದ 5 ಗಂಟೆ ಸರಾಸರಿ ತೆಗೆದುಕೊಳ್ಳಬಹುದು ಅಂತ ನಾವು ಅಂದಾಜು ಮಾಡಿದ್ದೇವೆ. ಬರುವಾಗ ಅದಕ್ಕೆ ತಕ್ಕ ಹಾಗೆ ತಾವು ತಯಾರಿಯನ್ನ ಮಾಡಿಕೊಂಡು ಬನ್ನಿ. ದರ್ಶನ ಆಗ್ತಾ ಇದೆ, ಆದ್ರೆ ಸಮಯ ಧರ್ಮ ದರ್ಶನದಲ್ಲಿ ಹೆಚ್ಚಿಗೆ ಸಮಯ ತಗೊಳ್ತಾ ಇದೆ. ಆ 300 ರೂಪಾಯಿ ಟಿಕೆಟ್ ಅಲ್ಲಿ 1ರಿಂದ 2 ಗಂಟೆ ಸಮಯ ತಗೊಳ್ತಾ ಇದೆ. 1000 ರೂಪಾಯಿ ಟಿಕೆಟು ಈಗಲೂ ಕೂಡ 10 ನಿಮಿಷ 5 ನಿಮಿಷ ಈಗ ನಡೀತಾ ಇದೆ. ಸೊ ಬರ್ತಕ್ಕಂಥವರಿಗೆಲ್ಲರಿಗೂ ಸ್ವಾಗತ. ರಾಜ್ಯದ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ, ಅವರಿಗೂ ಸ್ವಾಗತ. ಆದ್ರೆ ದರ್ಶನದ ಸಮಯ ಸುಮಾರು 2ರಿಂದ 5 ಗಂಟೆ ಅನ್ನುವುದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅದಕ್ಕೆ ತಯಾರಾಗಿ ಬರಬೇಕು ಅಂತ ಮನವಿ.